ಹಾಯ್ ಗೈಸ್, ನಾನು ನಿಮ್ಮ Let's meet with Surekha. Sunday ಇವತ್ತು. ನನ್ನ ಮಾರ್ನಿಂಗ್ ಇನ್ನೇನು ಗೊತ್ತಲ್ವ ನಮ್ಮದು ವಾರ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮುಗೀತು. ನಾನು ಡೈಲಿ ಲಾಗ್ನ ಇನ್ನಿಂದ ಅಪ್ಡೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಸಂಜೆ ಒಂದು ಸಿಕ್ಸ್ ತರ್ಟಿ ಆಗಿದೆ. ಯಶುಗೆ ಬೇರೆ ಆನ್ಲೈನ್ದೇನೋ ಟೆಸ್ಟ್ ಇತ್ತು ಸೆವೆನ್ ಓ ಕ್ಲಾಕಿಗೆ. ಅಷ್ಟರೊಳಗಡೆ ನಾನು ಹಾಲು ಗೀಪ್ ಕೊಟ್ಟಿದ್ರು ಯಾರೋ. ಗೀಬ್ ಅಂದರೆ ಗೊತ್ತಲ್ವ, ಹಸುದು ಕರು ಹಾಕಿದೆ. ಸೊ ಹಾಗಾಗಿ ಗೀಪ್ ಕೊಟ್ಟಿದ್ರು. ನಾನಿಲ್ಲಿ ಅದನ್ನು ಇದು ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಲೀಟ್ರು ಹಾಲು ನಾನು ನಂದಿನಿ ಹಾಲನ್ನು ತೊಗೊಂಡಿದ್ದೀನಿ, ಒಂದು ಲೀಟ್ರು. ಮತ್ತು ಅದಕ್ಕೆ ಬೆಲ್ಲ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಜಾಸ್ತಿನೇ ಹಾಕಿದ್ದೀನಿ. ಅಮ್ಮ ಸ್ವಲ್ಪ ಜಾಸ್ತಿ ಹಾಕೊಂಡ್ರು, ಅಮ್ಮನ ಹತ್ರ ಕ್ವಾಂಟಿಟಿ ಎಲ್ಲ ಕೇಳಿಕೊಂಡೆ ನಾನು. ಅದಕ್ಕೆ ನಾನಿವಾಗ ನಾನಿಲ್ಲಿ ಏಲಕ್ಕಿ ಮತ್ತು ಒಣಶುಂಠಿನ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅದನ್ನೆಲ್ಲ ಹಾಕಿದ್ರೆ ಟೇಸ್ಟು. ಅದನ್ನು ನಾನಿವಾಗ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಏನಕ್ಕೆ ಅಂತಂದರೆ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಬೆಲ್ಲನೂ ಹಾಕಿದ್ದೀನಿ ಆಲ್ರೆಡಿ ನಾನು. ಒಂದು ಲೀಟ್ರ್ ಹಾಲಿಗೆ ಸ್ವಲ್ಪ ಅರ್ಧ ಕೆ ಜಿಗಿಂತ ಇವಾಗಿನ ಬೆಲ್ಲ ಎಲ್ಲ ತುಂಬ ಏನು ಸ್ವೀಟ್ ಇರಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಅರ್ಧ ಕೆ ಜಿಗಿಂತ ಜಾಸ್ತಿ ಹಾಕೊಂಡ್ರು ಅಮ್ಮ, ಹಾಕಿದ್ದೀನಿ. ಇದನ್ನಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನಾನು ಇವಾಗ ಇದನ್ನು ಮಿಕ್ಸ್ ಮಾಡಿ ನೀಟಾಗಿ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಅದನ್ನು ಶೋಧಿಸ್ಕೊಂಡು ಕುಕ್ಕರಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೋರ್ ದೆನ್ ಟ್ವೆಂಟಿ ಮಿನಿಟ್ಸ್ ನಾನು ಅದನ್ನು ಬೇಯಿಸಬೇಕು ಅಂದ್ಕೊಂಡಿದ್ದೀನಿ. ಆದಮೇಲೆ ಹೆಂಗಿರುತ್ತೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನಿಷ್ಟನ್ನು ಹಾಕಿದ್ದೀನಿ. ಇವಾಗ ಇದಿಷ್ಟು ಮಿಕ್ಸ್ ಮಾಡ್ತೀನಿ. ಅವ್ರು ಕೊಟ್ಟಿದ್ದಂತ ನಾನು ಅಂದರೆ ಡೈಲಿ ಇಲ್ಲಿ ಮನೆ ಹತ್ರನೇ ಹಾಲು ಸಿಗುತ್ತೆ, ನಂಗೆ ಅದೊಂದು ಖುಷಿ ಆಯಿತು. ಇದಿಷ್ಟು ಗೀ ಬಾಲ್ ಕೊಟ್ಟಿದ್ದಾರೆ ಅವರು, ನಂಗೆ ತುಂಬಾ ಖುಷಿ ಆಯಿತು. ಈಗ ಒನ್ ಮಂತಿಂದ ನಾನು ಹಸು ಹಾಲು ತೊಗೊತಾ ಇದ್ದೀನಿ ಇಲ್ಲೇ ಮನೆ ಹತ್ರನೇ. ಅದನ್ನು ಸಿಗೋದ್ರಿಂದ ನನ್ನ ಮಕ್ಳಿಗೆ ಕುಡಿಸೋ ಹಾಲು ಕುಡ್ಸೋಕ್ಕೆಲ್ಲ ಹಾಲು ಕುಡಿಯೋಕ್ಕೆ ಕೊಡೋಕ್ಕೆಲ್ಲ ತುಂಬ ಈಸಿ ಆಗಿದೆ. ಮತ್ತು ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಹಾಲು ಉಕ್ಸಿದ್ದು ಹಾಕಿದ್ದೆ. ನಾವು ಈಗ ರೆಂಟೆಡ್ ಹೌಸಿಗೆ ಬಂದಿದ್ದೀವಿ. ಸೊ ನಾನು ಇದು ಹೋಮ್ ಟೂರು ಇನ್ನೂ ಸ್ವಲ್ಪ ನಾನು ವರ್ಕ್ ಮಾಡ್ಕೊಂಡು ಹೋಗಿ ಡ್ಯೂಟಿಗೆ ಹೋಗಿ ಬರೋದ್ರಿಂದ ಸ್ವಲ್ಪ ಇನ್ನೂ ನೀಟಾಗಿ ಆರ್ಗನೈಸ್ ಮಾಡಿಲ್ಲ. ಮಾಡಿದ್ರೂ ನನ್ನ ಮಕ್ಕಳು ಬರೋ ಹೊತ್ತಿಗೆ ಮತ್ತೆ ಅದನ್ನು ಇದು ಮಾಡಿರ್ತಾರೆ. ಸೊ ಹಾಗಾಗಿ ನಂದು ನೆಕ್ಸ್ಟ್ ವ್ಲಾಗಲ್ಲಿ ಹೋಮ್ ಟೂರ್ ಖಂಡಿತ ಮಾಡಿರ್ ಮಾಡ್ತೀನಿ. ಆಮೇಲೆ ಮಂಜುನು ಕೂಡ ಇವಾಗ ಫಿಶ್ ಟ್ಯಾಂಕ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು. ನಾವು ಈ ಮನೆಗೆ ಬಂದು ಇವಾಗ ಒನ್ ಮಂತ್ ಆಯಿತು. ಸೊ ಹಾಗಾಗಿ ಅವರು ಫಿಶ್ ಟ್ಯಾಂಕು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ವೀಕು ಇವಾಗ ಅತ್ತೆ ಜುಲೈ ಟ್ವೆಂಟಿ ಸೆಕೆಂಡಿಗೆ ಒನ್ ಇಯರ್ ಆಯಿತು ಅವರು. ಸೊ ಹಾಗಾಗಿ ವರ್ಷದ್ದು ತಿಥಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇವಾಗ ವರ್ಷದ ತಿಥಿ ಮಾಡಲಿಕ್ಕೆ ಒಂದಿನ ಮುಂಚೆ ಇರೋ ಥರ ಏನೋ ಮಾಡಬೇಕಂತೆ. ಸೊ ಹಾಗಾಗಿ ಒಂದಿನ ಮುಂಚೆ ಮಾಡಲಿಕ್ಕೆ ಹುಣ್ಣಿಮೆ ಏನೋ ಬಂದಿದೆ, ಗುರು ಹುಣ್ಣಿಮೆ. ಸೊ ಹಾಗಾಗಿ ಒನ್ ವೀಕ್ ಮುಂಚೆನೇ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ವೀಕೆಲ್ಲ ಊರಿಗೆ ಹೋಗ್ತಿದ್ದೀವಿ ನಮ್ಮ ನೇಟಿವ್ಗೆ. ನಿಮಗೆ ಗೊತ್ತು ಇವಾಗ ಮಲೆನಾಡು ಸೈಡಂತೂ ಇನ್ನೂ ಇಲ್ಲೇ ಇಷ್ಟು ಬೆಂಗಳೂರಲ್ಲೆಲ್ಲ ಮಳೆ, ಮಲೆನಾಡು ಸೈಡಲ್ಲಂತೂ ಇನ್ನೂ ತುಂಬ ಮಳೆ ಎಲ್ಲ ಇರುತ್ತೆ. ನಾನು ನೆಕ್ಸ್ಟ್ ವೀಕ್ ಅಲ್ಲಿಗೆ ಹೋದಾಗ ಅಲ್ಲಿ ವ್ಲಾಗ್ ಕೂಡ ತಿಳಿಸ್ತೀನಿ. ಮತ್ತು ನಮ್ಮ ಮನೆ ಪಕ್ಕನೇ ನೀವು ಯಾರಾದರೂ ಚಿಕ್ಕಮಂಗ್ಳೂರಿಗೆ ಹೋಗಬೇಕು, ಹೋಮ್ ಸ್ಟೇ ಏನಾದರೂ ಬೇಕು, ಅಲ್ಲೆಲ್ಲ ಇರಬೇಕು ಅಂತಂದರೆ ನಾನು ಹೋಮ್ ಸ್ಟೇ ಬಗ್ಗೆನೂ, ನಮ್ಮ ಮನೆ ಪಕ್ಕನೇ ಒಂದು ಹೋಮ್ ಸ್ಟೇ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆನೂ ನಾನು ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ನಾನು ಗಿಣ್ಣ ಕಂಪ್ಲೀಟ್ ಆದಮೇಲೆ ನಾನು ಒಂದು ಸಲ ನಿಮಗೆ ತೋರಿಸ್ತೀನಿ.
ಒಂದಕ್ಕೆ ಸೋಸ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಎಲ್ಲ ಕರಗಿದ್ಮೇಲೆ ಅದ್ರದ್ದು ಕಮ್ಮ ಮಣ್ಣು ಏನಾದ್ರು ಕಲ್ಲು ಇದ್ದರೆ ಹೋಗುತ್ತೆ ಅಂತೇಳ್ಬಿಟ್ಟು, ಮತ್ತು ಒಣ ಶುಂಠಿ ಎಲ್ಲ ಕೂಡ ಸಿಗ ಸೋಯಿಸ್ ಸೋದಿಸ್ಕೊ ಸೋದಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅದು ಬಾಯಿಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಂತ. ಇವಾಗ ಇದಕ್ಕೆ ನಾನು ಗೀ ಪಾಲನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರಿಗೆ ಇಟ್ಟಿದ್ದೀನಿ. ನೀವು ಅದನ್ನು ಮಾಡಬೇಕಾದ್ರೆ ಒಂದು ಪಿಂಚು ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕಬೇಕು, ಟರ್ಮರಿಕ್, ಏಕೆಂದರೆ ಏನಾದ್ರು ಜರ್ಮ್ಸ್ ಆ ಥರ ಎಲ್ಲ ಇದ್ದರೆ ಹೋಗುತ್ತೆ ಅನ್ನೋ ರೀತಿಲಿ. ನೋಡಿ, ಇದಾದಮೇಲೆ ನಾನು ಟ್ವೆಂಟಿ ಮಿನಿಟ್ಸ್ ಬೇಯಿಸಿದ್ಮೇಲೆ ಈ ರೀತಿ ಬಂದಿದೆ. ನಿಜವಾಗ್ಲೂ ಸಖತ್ ಯಮ್ಮಿಯಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಟೇಸ್ಟು ಕೂಡ ಅಷ್ಟೇ, ತುಂಬ ಸಿಹಿ ಅನ್ನೋ ಥರನೂ ಇರಲಿಲ್ಲ. ನೋಡಿ, ಈ ರೀತಿ ಬಂದಿತ್ತು. ನನ್ನ ಮಗ ಬಿಟ್ಟೇ ಇಲ್ಲ, ಬಿಸಿದೇ ಹಾಕ್ಕೊಡಿ ನಾನು ತಿನ್ನಬೇಕು ಅಂತ ತಿಂದ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಲಾಗ್ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾವ ಸೀರೆ ಎಲ್ಲ ತೊಗೊಂಡಿದ್ದೀನಿ ಏನು ಅಂತೆಲ್ಲ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ.